369 Cab. Cab your way every day, safe, reliable and on time. ಅಗತ್ಯ ವಸ್ತುಗಳ ಬೆಲೆ ಏರಿಕೆ ವಿರುದ್ಧ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ರಾಯಚೂರಿನಲ್ಲಿ ಏಪ್ರಿಲ್ 23ರಂದು ಮಧ್ಯಾಹ್ನ 3 ಗಂಟೆಗೆ ನಡೆಯಲಿರುವ ಜನಾಕ್ರೋಶ ಯಾತ್ರೆಯಲ್ಲಿ ಲಿಂಗಸೂಗೂರು ಕ್ಷೇತ್ರದಿಂದ 4000 ಜನರು ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ಶಾಸಕ ಮಾನಪ್ಪ ವಜ್ಜಲ್ ಪಟ್ಟಣದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಗಳಿಂದಾಗಿ ಜನಸಾಮಾನ್ಯರು ಬೇಸತ್ತು ಬಳಲುವಂತಾಗಿದೆ. ಭಾಗ್ಯಗಳನ್ನು ಕೊಟ್ಟಿದ್ದೇವೆ ಎಂಬ ನೆಪದಲ್ಲಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿ ರಾಜ್ಯದ ಜನತೆಗೆ ಕಾಂಗ್ರೆಸ್ ಸರ್ಕಾರ ಮೋಸ ಮಾಡುತ್ತಿದೆ. ಈ ಮೋಸವನ್ನು ಜನರಿಗೆ ತಿಳಿಸಿ ಬೆಲೆ ಏರಿಕೆಯನ್ನು ಹಿಂಪಡೆಯಬೇಕು ಎಂದು ಜನಾಕ್ರೋಶ ಯಾತ್ರೆಯನ್ನು ಕೈಗೊಳ್ಳಲಾಗಿದೆ ಎಂದರು.
ಘೋಷಣೆ ಮಾಡಿದ್ದು ಪೇಪರ್ದಲ್ಲಿ ನಾನು ನೋಡಿದ್ದೀನಿ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಅವ್ರಿಗೆ ಇವ್ರಿಗೆ ಅಂತ ಎಲ್ಲರಿಗೂ ಕೊಟ್ಟಿದ್ದಾರೆ. 224 ಮಂದಿ ಶಾಸಕರಿಗೂ 10 ಕೋಟಿ 10 ಕೋಟಿ ಲಿಸ್ಟಲ್ಲಿ ಬಂದಿದೆ. ಆ ಲಿಸ್ಟು ಇದೆ, ಅಲ್ಲಿ ಸಿಗ್ತದೆ, ಎಲ್ಲರಿಗೂ ಸಿಗುತ್ತೆ ಅದು ನೋಡಿ. ಇವತ್ತಿಗೂ ನಾವು ಕ್ರಿಯೆ ಯೋಜನೆ ಮಾಡಿ ಕೊಟ್ಟರೆ ಅದೇನು 10 ಕೋಟಿ ದಿನ ಅಪ್ರೂವಲ್ ಆಗಿಲ್ಲ. ಕ್ರಿಯೆ ಯೋಜನೆ ಮಾಡಿ ಆಲ್ರೆಡಿ ನಾವು ಸಬ್ಮಿಟ್ 50 ಲಕ್ಷ ವರ್ಷದಲ್ಲಿ 2 ಕೋಟಿ ಬರ್ತೈತೆ, ಅದು 55 ಲಕ್ಷ ಬರಬೇಕಾಗಿತ್ತು, ಅದು ಇನ್ನೂ ಬಂದಿಲ್ಲ. ಹೋದ ವರ್ಷದ ಬಂದಿದ್ದಿನ ಈ ವರ್ಷದ ಬಂದಿಲ್ಲ. ಈ ವರ್ಷದ ಯಾವಾಗ ಬರ್ತದಂತ ಕಾಯ್ತಿದ್ದೀವಿ. ಈಗ ತಿರುಗಿ ಆಲ್ರೆಡಿ ಏಪ್ರಿಲ್ ಒಂದು ಕಂತು ಬರಬೇಕಾಗಿತ್ತು, ಅದು ಬಂದಿಲ್ಲ. ಇವತ್ತು 10 ಕೋಟಿ ಕೊಟ್ಟದಕ್ಕಿಂತಲೂ 10 ಕೋಟಿ ನಮ್ಮಲ್ಲಿ ಬಳಕೆಯಾಗಿ ಕೆಲಸ ಆದಾಗ ಮಾತ್ರ 10 ಕೋಟಿ ನಮ್ಮಲ್ಲಿ ಬಂದಾಗ. ಇವರು ಬರೀ 10 ಕೋಟಿ ಕೊಟ್ಟು ಒಂದು ಪೇಪರ್ ಮೇಲೆ ಕೊಟ್ಕೊಂಡು ಗೇಸಿ ಅಲ್ಲಿ ಬರೀ ಆಫೀಸ್ನಾಗ ಇಟ್ಕೊಂಡು ನಾವು ಕ್ರಿಯೆ ಯೋಜನೆ ಎಲ್ಲ ವಾಪಸ್ ಕಳಿಸೋದು, ಇಲ್ಲ ನಾವು ಇನ್ನೊಂದು ಈ ರೀತಿ ತಿದ್ದುಪಡಿ ಮಾಡ್ಕೊಂಬರಿ ಅನ್ನೋದು, ಆಮೇಲೆ ಆಗಬಾರ್ದು.
ಮತ್ತು KKRD
ಅನುದಾನ ಕೊಟ್ಟಿದ್ದಕ್ಕೆ ಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. 10 ಕೋಟಿ ಕೊಟ್ಟಿರೋದು ಓಕೆ, ಎಲ್ಲರಿಗೂ ಅಭಿನಂದನೆಗಳು. ಆದರೆ ಅದು ನಮ್ಮಲ್ಲಿ ಕೆಲಸಗಳಾಗಬೇಕಲ್ವ? ಕೆಲಸಗಳಾಗಬೇಕಾದ್ರೆ ಅದಕ್ಕೆ ನಾವು ಕೊಟ್ಟಂಥ ಕ್ರಿಯೆ ಯೋಜನೆ ಇಮಿಡಿಯೇಟ್ ಅಪ್ರೂವಲ್ ಕೊಡ್ಬೇಕಲ್ವ ಅವರು. ಎಲ್ಲಿ ಅವಶ್ಯಕತೆ ಇದೆ ನಮಗೆ, ಕುಡಿಯ ನೀರಿನಲ್ಲಿ ಅವಶ್ಯಕತೆ ಇದೆ, ರಸ್ತೆಗಳಲ್ಲಿ ಅವಶ್ಯಕತೆ ಇದೆ, ದಾರಿ ದೀಪಗಳಲ್ಲಿ ಅವಶ್ಯಕತೆ ಇದೆ, ಇಂಥವೆಲ್ಲ ನಾವು ಇಟ್ಕೊಂಡಿರ್ತೀವಿ. ಎಲ್ಲಿ ಬೇಡಿಕೆ ಜಾಸ್ತಿ ಇರ್ತದೆ ಊರುಗಳಲ್ಲಿ, ಯಾವ ಊರುಗಳಲ್ಲಿ ತೊಂದರೆ ಇರುತ್ತೆ ಅಂಥ ಊರುಗಳನ್ನು ಗುರುಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಅದು ಕಳಿಸಿದ್ದೀನಿ, ಅಪ್ರೂವಲ್ ಆಗಿಲ್ಲ. ಅದು ಬಂದು ಕೆಲಸ ನಡೆದ ಮೇಲೆ ಅದ್ರ ಬಗ್ಗೆ ಬಂದಿದೆ, ಕೆಲಸ ಆಗ್ತಿದೆ ಅಂತಕ್ಕಂಥದ್ದು ನಿಮ್ಗೆ ಮಾಹಿತಿಯನ್ನು ಕೊಡ್ತೀವಿ.
KKRD ಬಗ್ಗೆ
ಫಂಡ್ ನಂಜುಂಡಪ್ಪ ವರದಿಯಲ್ಲಿ ಬರ್ತಕ್ಕಂಥದ್ದು ಕಲ್ಯಾಣ ಕರ್ನಾಟಕಕ್ಕೆ ಬರ್ತಕ್ಕಂಥ ಅನುದಾನದಲ್ಲಿ ಒಂದು ಕ್ಷೇತ್ರಕ್ಕೆ ಹೆಚ್ಚಿಗೆ ಬರ್ತದೆ, ಒಂದು ಕ್ಷೇತ್ರ ಕಡಿಮೆ ಬರ್ತದೆ. ಅದು ಯಾವುದೋ ಒಂದು ಜನಸಂಖ್ಯೆ ಆಧಾರಗಳ ಮೇಲೆ ಜಾಸ್ತಿ ಬರ್ತದೆ, ದೇವದುರ್ಗ ಜಾಸ್ತಿ ಬರ್ತದೆ, ನಮ್ಗೆ ಕಡಿಮೆ ಬರುತ್ತೆ, ನಮ್ಗಿಂತ ಮಸ್ಕಿ ಕಡಿಮೆ ಬರುತ್ತೆ, ಮತ್ತು ಅಲ್ಲಿ ಕುಷ್ಟಗಿ ಜಾಸ್ತಿ ಬರುತ್ತೆ. ಈ ರೀತಿ ಒಂದು ಹೆಚ್ಚು ಹೆಚ್ಚು ಬರುತ್ತೆ. ಬಂದದ್ರಲ್ಲಿ ಅದರಲ್ಲಿ ಕೆಲವೊಂದು ನಿಯಮಗಳನ್ನು ಹಾಕಿದ್ದಾರೆ, ಯಾವ ರೀತಿ ಕೆಲಸಗಳು ಮಾಡಬೇಕು ಅಂತಕ್ಕಂಥದ್ದನ್ನು. ಆ ನಿಯಮಗಳ ಅಡಿಯಲ್ಲಿ ಅದನ್ನು ಕೆಲಸವನ್ನು ಇಟ್ಟು ಮಾಡ್ತಕ್ಕಂಥ ವ್ಯವಸ್ಥೆ ನಡೀತಾ ಇದೆ. ಜಿಲ್ಲೆಗಳಿಗೆ ಜಾಸ್ತಿ ಅನುದಾನ ಕೊಟ್ಟಿರ್ತಕ್ಕಂಥದ್ದು ಸತ್ಯ. ಆಮೇಲೆ ರೆಕಾರ್ಡ್ ತಂದು ಕೊಡ್ತೀವಿ ನಿಮ್ಗೆ ನಾವು.
ಅದು ಅವರೇ ಒಪ್ಕೊಂಡಾರ.
ಮುಗಿದು ಮತ್ತೆ ಇನ್ನೇನು ಬೇಕಂತ.
ಈ ಯಾತ್ರೆಯಲ್ಲಿ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರು ಆಗಮಿಸಲಿದ್ದಾರೆ. ಅಂದು ಬೃಹತ್ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಲಾಗುವುದು. ಕಾರಣ ಕ್ಷೇತ್ರದ ಜನತೆ ಈ ಜನಾಕ್ರೋಶ ಯಾತ್ರೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಮನವಿ ಮಾಡಿದರು.
ಈಗಾಗಲೇ ಹಾಲಿನ ದರ ಹೆಚ್ಚು ಮಾಡ್ತು, ನೀರಿನ ದರ ಹೆಚ್ಚು ಮಾಡಿತು, ಒಂದೆರಡು ಎರಡಲ್ಲ ಏರಕ್ಕೆ ಹೋದರೆ ಎಲ್ಲ ದರಗಳನ್ನು ಬಸ್ ದರ ಏರಿಕೆ ಮಾಡಿತು. ಈ ರೀತಿ ಎಲ್ಲ ದರಗಳನ್ನು ಏರಿಕೆ ಮಾಡುವುದರಿಂದ ಭಾಗ್ಯಗಳನ್ನು ಕೊಟ್ಟಿವಿ, ನಾವು 5 ಭಾಗ್ಯಗಳನ್ನು ಕೊಟ್ಟಿವಿ ಅನ್ನೋ ಒಂದು ನೆಪದಲ್ಲಿ ನೂರಾರು ಜನರಿಗೆ ದಿನಬಳಕೆ ವಸ್ತುಗಳನ್ನು ಮತ್ತು ಮುಖ್ಯವಾಗಿರ್ತಕ್ಕಂಥ ವಸ್ತುಗಳ ಮೇಲೆ ಇವತ್ತು ಜಾಸ್ತಿ ಟ್ಯಾಕ್ಸನ್ನು ಮಾಡಿ ಏರಿಕೆ ಮಾಡಿ ಜನರಿಗೆ ಒಂದು ಮೋಸ ಮಾಡ್ತಕ್ಕಂಥ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ. ನಾವು ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರ, ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ರಾಜ್ಯದಂಥ ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು ಜನಾಕ್ರೋಶ ಆಂದೋಲನ ನಾವು ಇವತ್ತು ನಮ್ಮ ಎಲ್ಲ ಕಾರ್ಯಕರ್ತರ ಜೊತೆಯಲ್ಲಿ ಹೋರಾಟ ಮಾಡಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತಕ್ಕಂಥದ್ದನ್ನು ಇವತ್ತು ನಾವು ಮಾಡ್ತಾಯಿದ್ದೀವಿ. ಅದಕ್ಕಾಗಿ 23ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ನಮ್ಮ ತಾಲೂಕಿನ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಸುಮಾರು 4000 ಜನ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಕ್ಕಂಥದ್ದು ಎಲ್ಲರ.
ಈ ಸಂದರ್ಭದಲ್ಲಿ ಭಾಜಪ ಮಂಡಲ ಅಧ್ಯಕ್ಷ ಅಯ್ಯಪ್ಪ ಮಾಳೂರು, ಹಿರಿಯ ಮುಖಂಡ ಗಿರಿಮಲ್ಲನಗೌಡ ಪಾಟೀಲ್, ಯಂಕನಗೌಡ ಗುಡದನಾಳ, ಮುದುಕಪ್ಪ ನಾಯಕ್, ಪರಶುರಾಮ ಕೆಂಭಾವಿ ಸೇರಿದಂತೆ ಇತರರಿದ್ದರು.